ಬಸವನ ಬಾಗೇವಾಡಿ ತಾಲೂಕಿನ ಇವಣಿಗಿ ಗ್ರಾಮದಲ್ಲಿ ಕೆರೆಯ ಹತ್ತಿರ ಲಗಮಪ್ಪ ಸಿದ್ದಪ್ಪ ರೆಡ್ಡಿ ಅಂತೇಳಿ ಅವರ ಬಾವಿ ಹತ್ತಿರ ಒಂದು ಬಾವಿ ಬಲ್ಲಿಯಕ್ಕೆ ಬಂದ ಹೊತ್ತಿನಾಗ ಒಂದು ಮೊಸಳೆಯನ್ನು ಪ್ರತ್ಯಕ್ಷ ಕಂಡಿತ್ತು. ಹಾಗೆ ನಿನ್ನೆ ಟೈಮದಲ್ಲಿ ಸುತ್ತಮುತ್ತಿನ ಗಿಡಗಂಟೆಗಳನ್ನು ಕಡಿದು ಈಗ ಆ ಮೊಸಳೆಯನ್ನು ಎಲ್ಲ ಅರಣ್ಯ ಅಧಿಕಾರಿಗಳು ಹಿಡಿಯಲಕ್ಕ ಬಂದಿದ್ದಾರೆ. ನೋಡಿ, ಇದೇ ಮೊಸಳೆ, ಇದೇ ಮೊಸಳೆ. ಮೊಸಳೆ ಇಲ್ಲಿ ಒದಗಿಸೈತಿ. ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು, ಇಲಾಖೆಯವರು. ನೋಡಿ, ಅದೇ ಮೂಲೆಯಲ್ಲಿದೆ, ಅಲ್ಲಿದೆ ಮೊಸಳೆ. ಇದು ಇವಣಿಗಿ ಗ್ರಾಮದಲ್ಲಿ ಕೆರೆಯ ಹತ್ತಿರ ಇದೆ. ಎರಡು ಟ್ರ್ಯಾಕ್ಟರ್ ಮತ್ತು ಎರಡು ಮೋಟಾರ್ಗಳನ್ನು ಚಾಲು ಮಾಡಿದ್ದೇವೆ. ಈಗಲೇ 20 ಫೂಟು ನೀರು ಸಿಗ್ತದೆ. ಇದೇ ಮೊಸಳೆ ನೋಡಿ. ಇಲ್ಲಿ ಗ್ರಾಮದಲ್ಲಿ ನಿನ್ನೆ ಹೊಂಟಿರುವ ಮೊಸಳೆ ಇದೇ ನೋಡಿ ಮೊಸಳೆ. ಈಗ ಅರಣ್ಯ ಇಲಾಖೆಯವರು ಮೊಸಳೆಯನ್ನು ಹಿಡಿದಿದ್ದಾರೆ. ನಮಗೆ ಅರಣ್ಯ ಅಧಿಕಾರಿಗಳು ಭಾರಿ ಹೆಲ್ಪ್ ಮಾಡಿದ್ದಾರೆ. ಇವಣಿಗಿ ಗ್ರಾಮದಲ್ಲಿ ಲಗಮಪ್ಪ ಸಿದ್ದಪ್ಪ ರೆಡ್ಡಿ ಅಂತ ಹೇಳಿ ಅವರ ತೋಟದಲ್ಲಿ, ತೋಟದ ಬಾವಿ ಹತ್ತಿರ ಕೆರೆ ಬಳಿ ಇದ್ದಂಥ ಮೊಸಳೆ ನೋಡಿ. ಭಾರಿ ಅರಣ್ಯ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ನೋಡಿ, ಇದೇ ಮೊಸಳೆ. ನೋಡಿ, ಇದೇ ಮೊಸಳೆ ಇದೆ ಇವಣಗಿ ಗ್ರಾಮದಲ್ಲಿ. ನೋಡಿ, ಎಷ್ಟಿದೆ ಮೊಸಳೆ. ಇದೇ ಮೊಸಳೆ.